ಈಗಾಗಲೇ ಒಂದು ಪ್ರೆಸ್ ಮೀಟ್ ನ ನಾವು ಮಾಡಿದೀವಿ ಮುಂಚೆ. ಇದು ಸೆಕೆಂಡ್ ಪ್ರೆಸ್ ಮೀಟು, ಚಿತ್ರ ಮುಕ್ತಾಯ ಆದ್ಮೇಲೆ, ಚಿತ್ರೀಕರಣ ಮುಕ್ತಾಯ ಆದ್ಮೇಲೆ. ಅದರಲ್ಲೂ ವಿಶೇಷವಾಗಿ ನಮ್ಮ ಸಾಹೇಬರು, ನಮ್ಮ ತಂದೆಯವರ ಆತ್ಮೀಯರು, ಸಹೋದರರು, ಅವರ ನಾಯ ಶಿಷ್ಯಕೋಟಿಗಳು, ಅದರಲ್ಲೂ ಮುದ್ದಹನುಮೇಗೌಡರು ನನ್ನ ಬಹಳ ಬಂದಿರತಕ್ಕಂಥದ್ದು, ಮತ್ತೆ ನಮ್ಮ ಚಂದ್ರಪ್ಪನವ್ರು ಬಂದಿರತಕ್ಕಂಥದ್ದು ಬಹಳ ಸಂತೋಷ ಆಯ್ತು. ನಮ್ಮ ಎಂಟೈರ್ ಚಿತ್ರತಂಡ ಇವತ್ತು ಮುಖ್ಯಮಂತ್ರಿಗಳನ್ನ ಜೊತೆಗೆ ಇಟ್ಕೊಂಡು ಆ ಒಂದು ಪ್ರೆಸ್ ಮೀಟ್ ಮಾಡೋಂಥ ಸೌಭಾಗ್ಯ ಕೂಡ. ಯಾಕಂದ್ರೆ ಆ ಪಾತ್ರಗಳಲ್ಲೂ ಕೂಡ ಒಂದೊಂದ್ ಸರಿ ಆ ಯಾರ್ಯಾರು ಎಲ್ಲೆಲ್ಲಿ ಏನೇನ್ ಆಗ್ತಾರೆ ಅಂತಲೂ ಗೊತ್ತಾಗೋದಿಲ್ಲ. ಇಂಥದೇ ಜಾಗದಲ್ಲಿ ಹೀಗೆ ಇರ್ತಾರೆ ಅಂತ ಹೇಳಿ ಯಾರು ಕೂಡ ಅನ್ಕೊಳೋದಿಲ್ಲ. ಯಾರು ಬೇಕಾದ್ರೆ ಎಲ್ಲಿ ಬೇಕಾದ್ರೂ ಹೋಗ್ಬೋದು. ಅದಕ್ಕೆ ಒಂದೊಂದ್ಸರಿ ರಾಮಕೃಷ್ಣ ಹೆಗಡೆ ಅವರು ಒಂದ್ಸರಿ ಚಿತ್ರದಲ್ಲಿ ಮಾಡಿದ್ವಿ, ಎಂ ಪಿ ಪ್ರಕಾಶ್ ಅವರು ನೀವೇ ಮಾಡಿದ್ರಿ ಅದು.
ಆಮೇಲೆ ಕಾಂಬಿನೇಷನ್
ಹಾಗಾಗಿ ಕಾಂಬಿನೇಷನ್ ಎಂ ಪಿ ಪ್ರಕಾಶ್. ಹಾಗಾಗಿ ಇವತ್ತು ನಮ್ಮ ಚಿತ್ರ ತಂಡ ಒಂದು ಒಳ್ಳೆ ಸಿನಿಮಾನ ಮಾಡ್ತಕ್ಕಂಥ ಪ್ರಯತ್ನ ಮಾಡಿದ್ದೀವಿ. ಮತ್ತೆ ಎಲ್ಲದಕ್ಕಿಂತ ಹೆಚ್ಚಾಗಿ ಆ ರಾಗಿಣಿಯವರು ನಮ್ಮ ನಾಯಕಿಯಾಗಿ ಚಿತ್ರರಂಗದಲ್ಲಿ ಆ ಭೂಮಿಕೆಯಲ್ಲಿ ಇದ್ದಾರೆ. ದೊಡ್ಡಣ್ಣವರು ಒಬ್ಬ ಹಿರಿಯ ನಟರು ಇದ್ದಾರೆ. ಎಲ್ಲದಕ್ಕಿಂತ ಹೆಚ್ಚಾಗಿ ನಮ್ಮ ನಿರ್ಮಾಪಕಿಯರು ಬಹಳ ಅದ್ಭುತವಾಗಿ ಸಹಕಾರವನ್ನು ಕೊಟ್ಟಿದ್ದಾರೆ. ಮತ್ತು ಭಾಮಾ ಹರೀಶ್ ಅವರು ಇದಕ್ಕೆ ಮೂಲ
ಎಲ್ಲದಕ್ಕಿಂತ ಬಹಳ ಮುಖ್ಯವಾಗಿ ಒಳ್ಳೆ ಊಟ ಹಾಕಿದ್ದಾರೆ ನಮ್ಗೆ.
ಊಟ ಹಾಕಿದ್ದಾರೆ. ದಿನ ರಾಗಿ ಮುದ್ದೆ, ಒಳ್ಳೆ ಇದು ಎಲ್ಲ ಹಳ್ಳಿನಲ್ಲಿ ದೊಡ್ಡರಸಿನಕೆರೆಯಲ್ಲಿ ಅಂಬರೀಶ್ ಅವರು, ಕೃಷ್ಣಪ್ಪನವ್ರು ಮಾಡ್ಕೊಂಡಿದ್ದಾರೆ.
ನಮ್ಮ ಕೃಷ್ಣಪ್ಪ ಅವರು ಚೆನ್ನಾಗಿ ನೋಡ್ಕೊಂಡವ್ರೆ ನಮ್ಮನ್ನ.
ನಮ್ಮ ಅಮರ್ ಅವರು, ವಿಷ್ಣು, ನಮ್ಮ ಅಂಬರೀಷ್ ಅಣ್ಣವರ ಚಿಕ್ಕಪ್ಪನ ಮಕ್ಕಳು ಅಲ್ಲೇ ಎಲ್ಲ ಇದ್ದು ನಮ್ ಜೊತೆಗಿದ್ದು ಬಹಳ ಸಹಕಾರ ಕೊಟ್ಟರು. ಇಡೀ ಊರೇ ನಮ್ಗೆ ಸಹಕಾರ ಕೊಡ್ತು ಈ ಚಿತ್ರವನ್ನ ಮಾಡ್ಬೇಕಾದ್ರೆ. ನಮ್ಮ ಪವನ್ ಅವರು ನಿರ್ದೇಶಕರು, ರಾಮಮೂರ್ತಿಯವರು, ನಾನು ಬಹಳ ನಾನು ಮೊದಲನೇ ಚಿತ್ರದಿಂದ ನಾವಿಬ್ರು ಜೊತೆಗಿದ್ದೀವಿ. ವಿಜಯೋತ್ಸವದಿಂದ ನಾವು ಜೊತೆಗಿದ್ದೀವಿ. ರಾಜ್ಕುಮಾರ್ ಅವ್ರ ಪ್ರೊಡಕ್ಷನ್ ಅದು, ಅದರಲ್ಲಿ ಅವರು ಸಹ ದೊರೆ ಭಗವಾನ್ ಅವರ ಡೈರೆಕ್ಷನ್ಸ್, ಅಲ್ಲಿಂದ ಇದು ಜರ್ನಿ. ಇವತ್ತಿನ ಕಾಲದಲ್ಲಿ ಅವ್ರು ಹೇಳ್ದಾಗೆ ದೊಡ್ಡ ದೊಡ್ಡ ಸಿನಿಮಾಗಳ ಮಧ್ಯೆ ಒಂದೇ ಸರಿಗೆ ಎಲ್ಲೋ ಒಂದ್ ಹತ್ರ ಸಣ್ಣ ಒಂದು ಆ ಬೆಳಕು ಬಹಳಷ್ಟು ಜ್ಯೋತಿಗಳನ್ನ ಬೆಳೆಸುತ್ತ ಶಕ್ತಿ ಸಿಗುತ್ತೆ. ಸು ಮತ್ತು ಸೋನ ನೋಡಿದೀವಿ ಮೊನ್ನೆ ಎಲ್ಲ, ಸಣ್ಣ ಸಣ್ಣ ಆ ಯಾರು ಗೊತ್ತೇ ತಿಳಿದೇ ಇರ್ತಕ್ಕಂಥ ಆರ್ಟಿಸ್ಟ್ಗಳು ದೊಡ್ಡ ದೊಡ್ಡ ಸಿನಿಮಾಗಳ ಸರಿಸಾಟಿಯಾಗಿ ಹೋಗಿರ್ತಕ್ಕಂಥದ್ದು. ಹಾಗಾಗಿ ಒಳ್ಳೆ ಪ್ರಾಡಕ್ಟ್ ಅನ್ನ ಕೊಟ್ರೆ ಜನ ಅದನ್ನ ತಗೊಳ್ತಾರೆ ಅಂತಕ್ಕಂಥ ವಿಶ್ವಾಸ ನಮಗ್ ಬಂತು ಅಂದ್ರೆ ಅದೊಂದು ಯಶಸ್ವಿ ಆಗುತ್ತೆ. ಅಂತ ಒಂದು ಆ ಕಥಾ ಆ ಇದು ವಸ್ತುವನ್ನ ನಮಗೆ ಕೊಟ್ಟಿದ್ದಾರೆ. ಆಮೇಲೆ ನಮ್ಮ ಮೇಲೆ ನಂಬಿಕೆ ಇಟ್ಕೊಂಡು ನಿರ್ಮಾಪಕರು ಆ ಬಂಡವಾಳ ಹಾಕಿದ್ದಾರೆ. ಮೂರ್ತಿಯವರು, ನಮ್ಮ ಭಾಮಾ ಹರೀಶ್ ಅವರು, ಗಿರೀಶ್ ಅನ್ನೋರು, ಮತ್ತೆ ಎಲ್ಲದಕ್ಕಿಂತ ಹೆಚ್ಚಾಗಿ ಇದಕ್ಕೆ ದೊಡ್ಡ ಶಕ್ತಿಯಾಗಿ ನಿಂತಿರ್ತಕ್ಕಂಥವ್ರು ಕೃಷ್ಣಪ್ಪನವರು, ಹಾ ನ್ಯಾಯಬೆಲೆ ಅಂಗಡಿ ಅಧ್ಯಕ್ಷರು. ಅವರು ಬಹಳನೇ ಸಹಕಾರ ಕೊಟ್ಟು ಅವ್ರನ್ನೆಲ್ಲರನ್ನೂ ಕರೆಸಿ ಮುಂದೆನೂ ಕೂಡ ಅವ್ರ ಸಹಕಾರ ಬೇಕಾಗತ್ತೆ ಈ ಚಿತ್ರರಂಗ ಯಶಸ್ಸಿಗೆ ಅವರು ಬಹಳ ದೊಡ್ಡ ವಿಷಯ. ಮತ್ತು ಇವಾಗ ನಮ್ಮ ಶಿವರಾಮೇಗೌಡರು ಹೇಳಿದ ಹಾಗೆ ತಮ್ಮ ಸಹಕಾರ, ಮಾಧ್ಯಮಗಳ ಸಹಕಾರ ಬಹಳ ಇವತ್ತಿನ ದಿನದಲ್ಲಿ social media and press and print ಮೀಡಿಯಾದಲ್ಲಿ ಬಹಳ ಮುಂದೆ ಇವತ್ತು ಜನ ಕೂತು ನೋಡ್ತಕ್ಕಂಥ ಒಂದು ಪ್ರವೃತ್ತಿ ಇದೆ. ಹಾಗಾಗಿ ಅಂತ ಒಂದು ಸಂದರ್ಭದಲ್ಲಿ ತಮ್ಮ ಆಶೀರ್ವಾದ ಮತ್ತು ಸಹಕಾರ ಮತ್ತು ಸಲಹೆಗಳು ಕೂಡ ಇನ್ನೂ ಕೂಡ ಚಿತ್ರ ತೆರೆವರೆಗೂ ಬರೋವರೆಗೂ ತಮ್ಮ ಸಲಹೆಗಳು ಮತ್ತು ಸಹಕಾರ ಬೇಕಾಗುತ್ತೆ ಅಂತ ಹೇಳ್ತಾ ಅವಕಾಶ ಕೊಟ್ಟಿರ್ತಕ್ಕಂಥ ನಿರ್ಮಾಪಕರಿಗೆ ಮತ್ತೊಂದು ಸಾರಿ ಶಿವರಾಮೇಗೌಡರು ಈ ಒಂದು ಪ್ರೆಸ್ ಕಾನ್ಫರೆನ್ಸ್ಗೆ ವಿಶೇಷವಾಗಿ ನಮ್ಮನ್ನೆಲ್ಲರನ್ನೂ ಕೂಡ ನಿರ್ಮಾಪಕರ ಜೊತೆ ಸೇರಿ ಆಹ್ವಾನ ಮಾಡಿ ನಮ್ಮನ್ನು ಕೂಡ ಜೊತೆ ಸೇರಿಸ್ಕೊಂಡಿದ್ದಕ್ಕೆ ನಮ್ಮ ಎಲ್ಲ ತಂಡದ ಪರವಾಗಿ ಶಿವರಾಮೇಗೌಡರಿಗೆ ಪಾತ್ರ ಮಾಡಿದ್ದಕ್ಕೂ ಧನ್ಯವಾದಗಳು ನಮ್ಮ ಜೊತೆಗೆ. ಮತ್ತು ಈ ಈ ಒಂದು ಆ ಮಾಧ್ಯಮದ ಪತ್ರಿಕಾ ಒಂದು ಸ್ನೇಹಕೂಟವನ್ನು ಕರೆದಿದ್ದಕ್ಕೂ ಕೂಡ ಆ ನನ್ನ ಕೃತಜ್ಞತೆಗಳನ್ನ ಅಭಿನಂದನೆ. ಮತ್ತೆ ನಮಗೆ ಮುದ್ದಹನುಮೇಗೌಡರು ಶುಭ ಇದು ಮಾಡ್ಲಿಕ್ಕೆ ಬಂದಿದ್ದಾರೆ.
ಶುಭ ಆಶೀರ್ವಾದ ಮಾಡ್ಲಿ ನಮ್ಮಿಬ್ರು ನಾಯಕರುಗಳು, ಇನ್ನು ಕೆಲವು ಸ್ನೇಹಿತರೆಲ್ಲ ಬಂದ್ರು.
Thank you ಎಲ್ಲರಿಗೂ ಕೂಡ. ಸ್ನೇಹಿತರೆಲ್ಲ ಬರೋರಿದ್ದಾರೆ, ಚೇತನ್ ಇದ್ದಾರೆ, ಬಹಳ ವರ್ಷದ ನನ್ನ ಆತ್ಮೀಯರು. ಎಲ್ಲರಿಗೂ ಕೂಡ ಧನ್ಯವಾದಗಳು. Thank you.